ಕಟ್ ಮಾಡ್ತೀವಿ ಅಂತ ಬಿಟ್ಟು ಆ ಮೆಸೇಜ್ ನೋಡಿದೆ. ಅಂತ ವ್ಯಕ್ತಿಗಳು ನಿಜವಾಗ್ಲೂ ಸರ್ ನಮ್ಮ ಭಾಗ ನಮ್ಮ ಕಡೆಗೆ ಬಂದ್ರೆ ಅವ್ರನ್ನ ಹೆಮ್ಮೆಯಿಂದ ನಾವು ನೋಡ್ತೀವಿ ಸರ್. ಯಾಕೆ ಅಂದ್ರೆ ಇಂಥ ಟೈಮ್ನಲ್ಲಿ ನ್ಯೂತನ್ ಅಣ್ಣ ತಡೆಯೋಣ, ನ್ಯೂತನ್ ಫೋನ್ ಮಾಡಿದ್ರೆ ನ್ಯೂತನ್ ಎಲ್ಲಿದ್ರ ಹಿಂಗಾಗಿದೆ ಅಂತಂದ್ರೆ, ಅಣ್ಣ ನಾನು ವೀಕ್ಲಿ ಆಪು ರವಿ ಫೋನ್ ಮಾಡಿದ್ರೆ, ರವಿ ಫೋನ್ ಮಾಡಿದ್ರೆ ಒಂದು 2 ದಿವಸ ಬಿಟ್ಟು ಮತ್ತವ್ರೆ ಅಣ್ಣ ನಾನು ರಜಾ ಇದ್ದೀನಿ, ಮತ್ತೊಬ್ರಿಗೆ ಫೋನ್ ಮಾಡಿದ್ರೆ. ಇಂಥ ಟೈಮಲ್ಲಿ ತುರ್ತು ಪರಿಸ್ಥಿತಿ ಗಾಳಿ ಮಳೆ ನಮ್ಗೆ ಒಂದು 2ರಿಂದ 3 ತಿಂಗಳು ಹಿಂಗಾಗುತ್ತೆ ಸರ್. ಈ ರಜೆಗಳನ್ನ ಬೇಕಾದ್ರೆ ವೀಕ್ಲಿ ಆಫ್ನ ಬೇಸಿಗೆ ಟೈಮಲ್ಲಿ ಕೊಡ್ಲಿ.
ಅಲ್ವಾ? ನೀವು ಈಗ ಅದಕ್ಕಿಂತ ಮೊದಲು ಲಕ್ಷ್ಮಣ್ ಗೌಡ್ರು ಇದ್ರಲ್ಲ, ಅವರು ಕಿರಣ ಅವರೆಲ್ಲ ಎಷ್ಟು ಬಂದು ಹಗ್ಗ ಎಳೆದು ಅಲ್ಲ, ಎಲ್ಲ ಮಾಡೋದು.
ಲಕ್ಷ್ಮಣ್ ಗೌಡನ ಹಿಡಿದು ಕಟ್ಟಾಕ್ ಮಾಡಿದ್ದು ನಾಗವರದಲ್ಲಿ ದನ ಸತ್ತೋಗಿದ್ದಾಗ, ಅದಕ್ಕೆ ಅವನು ಇಲ್ಲಿಂದ ಓಡ್ದ.
ನೀವು ಒಂದ್ ದಿವಸ ಲೈನಿಗೆ ಬರಲ್ಲ ಒಂದು. ಆಮೇಲೆ ಒಂದ್ ನಿಮಿಷ, ನೀವು ಅಲ್ಲಿ ಟೆಂಪಲ್ವರೆಗೂ ಇದೆಯಲ್ಲ, ಈಗ ಈ ಮೈನ್ ಲೈನಿಂದ 2-2 ಕಿಲೋಮೀಟರ್ ಇಂಟೀರಿಯರ್ ತೋಟ ಕೊಟ್ಟಿದ್ರು, ಒಂದು ಮನೆನೂ ಇಲ್ಲ, ಒಂದು ಮನೆನೂ ಇಲ್ಲ. ಅಲ್ಲಿ ಒಂದೇ ಒಂದು ಡಿವಾಲ್ ಇಟ್ಟಿದ್ರ. MM ಪಾರಿ ಎಸ್ಟೇಟಿಗೆ ಕೊಟ್ಟಿದ್ರಿ, ಡಿವಾಲ್ ಇಟ್ಟಿಲ್ಲ. ಬಳಕನಹಳ್ಳಿ ಡಾಕ್ಟರ್ ತೋಟಕ್ಕೆ ಕೊಟ್ಟಿದ್ರಿ, ಡಿವಾಲ್ ಇಲ್ಲ. ಅರ್ಜುನ್ ಎಸ್ಟೇಟಿಗೆ ಕೊಟ್ಟಿದ್ರಿ, ಅಷ್ಟಕ್ಕೋದ್ರೂ 500 ಮಕ್ಳಿಗೂ ಕರೆಂಟ್ ಬರಲ್ಲ.
ಇಲ್ಲ, ಡಿವಲ್ ಇಲ್ಲ,
ಡಿವಾಲ್ ಅಲ್ಲಿ ತೆಗೆದ್ರೆ ಅಟ್ಲೀಸ್ಟ್ ಕರೆಂಟ್ ಆದ್ರೂ ಬರುತ್ತೆ.
ಡಿವಲ್ಸ್ ಹಾಕಿಲ್ಲ, ಡಿವಲ್ಸ್ ಹಾಕಿಲ್ಲ, ಡಿವಲ್ಸ್ ಹಾಕಿಲ್ಲ.
ನೀವು ಜೈ ಹಾಕೊಂಡು ಇದನ್ನೆಲ್ಲ ಎಸ್ಟಿಮೇಟ್ ಮಾಡ್ದಲೆ ನೀವು ಏನಕ್ಕೆ ಜೈ ಕೆಲಸ ಮಾಡ್ತೀರಿ? ಒಂದು ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಆಮೇಲೆ ನಿಮಗೆ ಜಂಗಲ್ ಕಡಿಯೋ ಪರ್ಮಿಷನ್ ಇಲ್ವಾ? ಯಾಕೆ ನೀವು ಬೇಸಿಗೆಯಲ್ಲಿ ಜಂಗಲ್ ಕಡಿಯಲ್ಲ? ಜಂಗಲ್ ಯಾಕೆ ಕಡಿಯಲ್ಲ? ಹೋಲಿ ಪಿಂಗಾಣಿಗಳೆಲ್ಲ ಮುರಿದು ಬರ್ದಾಗ್ಯವಲ್ಲ, ಅವನ್ ಕ್ಲೀನ್ ಮಾಡಿ ಅಂತ ಲೈನ್ ಮ್ಯಾನಿಗೆ ಯಾಕೆ ಹೇಳಲ್ಲ ನೀವು? ನಿಮ್ ಜೈಗೆ ಅಲ್ಲ, ನೀವು ಜೈತನ.
ಅಹವಾಲುಗಳು ಕೇಳ್ತಕ್ಕಂಥ ವ್ಯಕ್ತಿನ, ಒಳ್ಳೆ ಜೈನ ನೀವು ರಿಪೋರ್ಟ್ ಹಾಕ್ಬಿಟ್ಟು ನಾವು ಇಲ್ಲಿಗೆ ಇದನ್ನು ಬಿಡಲ್ಲ. KJ George ಸಾಹೇಬ್ರು ಯಾರು ಕರೆಂಟು ಪವರ್ ಮಿನಿಸ್ಟ್ರಿಗೆ ನಾವು ಇಲ್ಲಿಂದ ಒಂದು ನಿಯೋಗ ಹೋಗ್ತೀವಿ. ನಿನ್ನೆನೂ ಕೂಡ ನಾನು MLA ಶಾಸಕರ ಮಾತಾಡಿದ್ದೀನಿ. ಈ ಹಿಂದೆ ಶಾಸಕರತವ ಅದು March April end ಟೈಮಲ್ಲಿ ನಾವು ಮಾತಾಡುವಾಗ ಇವರಿಗೆ ಆಗ್ಲೂ ಕೂಡ 3 ದಿವಸ ಕರೆಂಟ್ ಇರೋದಿಲ್ಲ. ಆವಾಗ ಮತ್ತೆ ಈ ರೀತಿ ಅತಿವೃಷ್ಟಿಯಾಗಿ ಮಳೆ ಇರಲ್ಲ, ಗಾಳಿ ಇರಲ್ಲ, ಬಿಸಿಲಿರುತ್ತೆ. ಆಗ ನೋಡಿ, ಫಸ್ಟು ಜಂಗಲ್ ಕ್ಲೀನ್ ಮಾಡಿಸ್ಬೇಕು, ಜಂಗಲ್ ಕಟ್ಸ್ಬೇಕು ಸರ್. ಬೇಸಿಗೆ ಟೈಮ್ನಲ್ಲಿ ಇವರು ಸರ್ ಎಲ್ಲಕ್ಕೂ ನೀವು ಜಂಗಲ್ ಕಟ್ಸಿಲ್ಲ ಒಂದು. ಮತ್ತೆ ಪಿಂಗಣಿಗಳ ಹತ್ರ ಬೆಂಕಿ ಕಟ್ತಾ ಇದೆ. ಎಷ್ಟು ಹಿಂಗೇನಾರವ ಹಸುಗಳು ಎಷ್ಟೋ ಹಸುಗಳು ಸತ್ತೋಗಿರೋದುಂಟು. ಜನಗಳು ಅಥವಾ ಶಾಲಾ ಮಕ್ಕಳುಗಳು ಗೊತ್ತಿರಲ್ಲ ಸರ್. ಹಿಂಗ್ ಎಷ್ಟು ಹೊರಿಕತ್ತಾರೆ, ಹೊರಿಕೋದ್ರೆ ಸತ್ತೋದ್ರೆ ಸತ್ತೋಗಿ ನಿಮ್ಮಲ್ಲಿ ಏನ್ ಪರಿಹಾರ ಕೊಡ್ತೀರಾ? ಅಣ್ಣ ತಡೆಯೋಣ ಒಂದ್ ನಿಮಿಷ. ನಿಮ್ಮಲ್ಲಿ ಏನು 1 ಲಕ್ಷ, 1 ಲಕ್ಷ, 2 ಲಕ್ಷ, ಹೈಯೆಸ್ಟ್ 5 ಲಕ್ಷ ಕೊಡ್ಬೋದು. ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಇಂಥ ಭ್ರಷ್ಟಾಚಾರಿನ ಇಲ್ಲಿಂದ ತೊಲಗಿಸಲೇಬೇಕು, ತೊಲಗಲೇಬೇಕು, ತೊಲಗಲೇಬೇಕು. ಇಂಥ ಭ್ರಷ್ಟಾಚಾರಿನ ಇಲ್ಲಿಂದ ವರ್ಗಾವಣೆ ಮಾಡಲೇಬೇಕು. ತೆಗೆದು ತೋರಿಸ್ತೀನಿ. ನೀವು ವೀಕ್ಲಿ ಆಫ್ ಕೊಟ್ಬಿಟ್ಟು ಕಳ್ಸ ಅಂತ ಉದ್ದೇಶ ಏನಿದೆ? ನಿಮ್ ಉದ್ದೇಶ ಏನ್ ಹೇಳಿ? ಜನಗಳಿಗೆ ಕರೆಂಟ್ ಇಲ್ಲ, ಕುಡಿಯೋಕ್ ನೀರಿಲ್ಲ, ಕಾಲ್ರ ಬಂದ್ ಸಾಯ್ತಿದ್ದಾರೆ. ಈಗ ಆಲ್ರೆಡಿ ಡೆಂಗ್ಯೂ ಸ್ಟಾರ್ಟ್ ಆಗಿದೆ. ಏನಾರ ನೋಡಿ, ಎಲ್ಲ ಸಾರ್ವಜನಿಕ ಬಂಧುಗಳೇ, ಏನಾರ ಹೆಚ್ಚು ಕಡಿಮೆ ಆದ್ರೆ ಈ ಜೈನೇ ಕಾರಣ. ಯಾರ ಮಗು ಹುಷಾರಿಲ್ದಲೇ ಆಗ್ಲಿ, ಡೆಂಗಿ ಮಲೇರಿಯಾ ಅಂತ ಕಾಯಿಲೆ ಬಂದ್ರೆ, ಯಾಕೆ ಅಂದ್ರೆ ಹೊಳೆ ನಮ್ಮೂರಿನಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಕರೆಂಟ್ ಇದು ಹೊಳೆ ನೀರು ಕುಡಿತಿದ್ದಾರೆ. ಅದಕ್ಕೆ ಕಾರಣ ಈ ವ್ಯಕ್ತಿನೇ ಕಾರಣ. ಏನಾರ ಹೆಚ್ಚು ಕಡಿಮೆ ಆದ್ರೆ ಈ ವ್ಯಕ್ತಿನ ನಾವು ಬರ್ದಿಡ್ಬೇಕಾಗತ್ತೆ. ಈ ವ್ಯಕ್ತಿ ಮೇಲೆ ನಾವು ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕಾಗತ್ತೆ. ಆಯ್ತಾ? ಇದಕ್ಕೆಲ್ಲ ಕಾರಣ ಈ ಜೈನೇ, ದುರಂಕಾರಿ ಜೈ. ಯಾರ ರೆಸ್ಪಾನ್ಸ್ ಮಾಡಿದ್ರೆ ಏ ಏನ್ರಿ ಹೇಳ್ರಿ ಸ್ವಾಮಿ, ನಾವು ಅಲ್ಲೇ ಸ್ಪಾಟ್ ಅಲ್ಲಿ ಇರ್ತೀವಿ. ನಮ್ಗೆ ಏನ್ ಹೇಳ್ತಾರೆ ಗೊತ್ತೇವ್ರು? ಸರ್ ನಾನು ಅಲ್ಲೇ ಇದ್ದೀನಿ ಸರ್. ಎಲ್ಲಿ ಸರ್? ಅಲ್ಲಿ ಸರ್ ಆನ್ ಸ್ಪಾಟ್ ಅಲ್ಲಿ ವೈರ್ ಕಟ್ ಆಗಿದೆ ಅಂತ ಹೇಳಿದ್ರೆ ಈ ವ್ಯಕ್ತಿ ಸ್ಪಾಟ್ ಅಲ್ಲಿ ಇರಲ್ಲ, ಬಂದಿರಲ್ಲ, ನಾನು ಅಲ್ಲೇ ಇದ್ದೀನಿ ಅಂತ ಸುಳ್ಳು ಹೇಳ್ತಾನೆ.
ಸರ್ ಕುಮಾರಣ್ಣಂಗ್ ಮಾಡಿ.
ಮಾತೆತ್ತಿರ ಮೈ ತುಂಬಾ ಸುಳ್ಳು ಈ ವ್ಯಕ್ತಿ. ಈ ವ್ಯಕ್ತಿಯಲ್ಲಿ ಇರಕ್ಕೆ ಯಾರೇ ಕಾರಣಕ್ಕೂ ಈ ವ್ಯಕ್ತಿಯಲ್ಲಿ ಇರ್ಕೊಡ್ದು, ಬೇರೆ ಕಡೆಗೆ ವರ್ಗಾವಣೆ ಮಾಡ್ಬೇಕು. ಮೇಲ್ಮಟ್ಟದ ಅಧಿಕಾರಿ ಬರೋ ತನಕ ಕೂಡ ನಾವು ಕದ್ದಲ್ಲ.